ಎಲ್ರಿಗೂ ನಮಸ್ಕಾರ. ಇವತ್ತು ಹೇಳಕ್ಕೆ ಹೊರಟಿರೋದು ನಿಮಗೆ ಒಬ್ಬ ಹಳೇ ರೌಡಿ ಕತೆ. ನಮ್ಮ ದೇಶದಲ್ಲಿ ಎಂತೆಂಥ ಗಾಡಿಗಳಿಲ್ಲ. ಏನಕ್ಕೆ ಹಳೇ ರೌಡಿ ಹೇಳ್ತೀನಂದರೆ, ಇದೇ ಆ ಬೀಸ್ಟ್ RX 135 1990 ಮಾಡಲ್. ಈಗಲೂ ಇದ್ರ ಹೆಸರು ಅಳ್ಸೋಕ್ಕೆ ಯಾರ ಕೈಯಿಂದನೂ ಆಗಿಲ್ಲ ಗುರು, ಆಗೋದೂ ಇಲ್ಲ, ಮುಂದೆನೂ ಆಗೋದಿಲ್ಲ. ಎಂತೆಂಥ ಗಾಡಿಗಳು ಬಂದಿದ್ದಾವೆ. RX RXೇ ಒಳ್ಳೆ ಮಜಾ ತೋರಿಸ್ತೀನಿ ಇವತ್ತು ನಿಮ್ಗೆಲ್ಲರಿಗೂ, ನೋಡ್ತಾ ಇರಬೇಕಷ್ಟೆ. ನೋಡಿ ಒಂದೇ ಕಿಕ್ಕಿಗೆ ಹೆಂಗೆ ಸ್ಟಾರ್ಟ್ ಆಗುತ್ತೆ ಅಂತ ನೋಡ್ಕೊಳ್ಳಿ. ಗಾಡಿ 1999 ಮಾಡಲು, ಸೆಕೆಂಡ್ ಓನರು, ಫುಲ್ ರಿಸ್ಟೋರ್ ಮಾಡಿ ಇಟ್ಕೊಂಡಿದ್ದೀರಿ. ಇದ್ರ ಬಗ್ಗೆ ಎಲ್ಲ ಇನ್ನೊಂದು ಮಾತಿಲ್ಲ ಬಿಡಿ. ರಾಕೆಟ್ ಅಂತ ಸುಮ್ಮನೆ ಹೇಳಲ್ಲ ಎಲ್ಲರೂ ಇದಕ್ಕೆ. ಕಾಲೇಜ್ ಹುಡುಗರು ಸಾಯ್ತಾರೆ ಅಂದ್ಕೊಳ್ಳಿ ಇನ್ನಾದ್ರೂ ಹುಡುಗರು. Let's go, ರಾಕೆಟ್ನ ಉಡಾವಣೆ ಮಾಡೋಣ. ಬೆಂಕಿ ಗುರು, ಬೆಂಕಿ. ಗನ್ನಲ್ಲಿ ಶೂಟ್ ಮಾಡಿದ್ರೆ ಬುಲೆಟ್ ಹೆಂಗೆ ಪಾಸ್ ಆಗುತ್ತೆ, ಆ ಥರ ಈ ಗಾಡಿ ಪಾಸ್ ಆಗೋದು. ಇದನ್ನೆಲ್ಲ ಮೀರಿಸುವಂಥದ್ದು ಗಾಡಿಗಳು ಯಾವುದು ಬಂದಿಲ್ಲ, ಮುಂದೇನು ಬರೋದಿಲ್ಲ ಅಂತಲೇ ಅಂದ್ಕೊಂಡಿದ್ದೀನಿ ನಾನು. ಎಷ್ಟೋ ಮಿಡಿಲ್ ಕ್ಲಾಸ್ ಹುಡುಗರದು ಡ್ರೀಮ್ ಇದು. ಇದೇ ಗುರು ಸೂಪರ್ ಬೈಕು, ಇದಕ್ಕಿಂತ ಸೂಪರ್ ಬೈಕಾ ಹೇಳ್ರಿ? ನಾನು ಮಿಡಿಲ್ ಕ್ಲಾಸ್ ಹುಡುಗ, ನನಗಿದೆ ಸೂಪರ್ ಬೈಕು. ಸಾವಿರ ಜನ ಸಾವಿರ ಥರ ಗಾಡಿ. ಸೀರಿಯಸ್ ಆಗಿ ನನ್ನ ಹತ್ರ ಹೊಸ ಗಾಡಿ ಎಕ್ಸ್ಪಲ್ಸ್ ಇದೆ, ರ್ಯಾಲಿ ಎಡಿಷನ್ನು. ಅದಕ್ಕೂ ಎಕ್ಸಾಸ್ಟ್ ಹಾಕ್ಸಿದ್ದೀನಿ, ಎಲ್ಲ ಹಾಕ್ಸಿದ್ದೀನಿ, ಫುಲ್ ಪವರ್ ಮಾಡಿದ್ದೀನಿ. ನೋಡಿ ಅಂಕಲ್ ನೋಡಿ ಅಲ್ಲಾಡ್ತಾವನು, ಎಣ್ಣೆ ಗಿಣ್ಣೆ ಹಾಕ್ಬಿಟ್ಟಿದ್ದಾನೆ ಅನ್ಸುತ್ತೆ. ನನ್ನ ಕಷ್ಟ ನನ್ನ ಮಕ್ಕಳು.
Full power. ಇದ್ರಲ್ಲಿ ಓಡ್ಸೋ ಮಜಾ ನನಗೆ ಯಾವ ಗಾಡಿಲೂ ಬರಲ್ಲ. ಎಂತೆಂಥ ಗಾಡಿಗಳಿದೆ ಹೇಳ್ರಿ. ಒಂದು ಸೌಂಡ್ ಮಾಡ್ಕೊಂಡು ಹೋಗ್ತಾ ಇದ್ದೆ, ರೋಡಲ್ಲಿ ಇರೋರೆಲ್ಲ ತಿರುಗಿ ನೋಡ್ತಾ ಇರಬೇಕು. ನಾಕನ್ ಯಾರ್ದು ಅವಳಿ ಅಂದರೆ ಕರೆಕ್ಟ್ ಇದೆ ಅವಳಿ ಅನ್ಬೇಕು. ಇದಾರೆ ಗುರು, ಒಬ್ರಿಗಿಂತ ಒಬ್ರು ಪಂಟ್ರಿದ್ದಾರೆ, ಒಬ್ರಿಗಿಂತ ಒಬ್ರು ಇದ್ದಾರೆ, ಖಡಕ್ಕಾಗಿದ್ದಾರೆ. ನಾವು ಯಾರು ಕಮ್ಮಿ ಇಲ್ಲ ಗುರು. ನೋಡ್ರಿ ಸೌಂಡ್ ಕೇಳ್ಸ್ಕೊಡ್ರಿ, ಎಲ್ಲ ಅಲ್ಲಾಡ್ ಹೋಗ್ತಾ ಇರ್ಬೇಕಷ್ಟೇ. ಎಂತೆಂಥವ್ರೋ ಬಂದುಂಟೋದ್ರು ಇವ್ರ ಮುಂದೆ. ಅದ್ಯಾವುದೋ ಒಂದು ಕಿರೀಟ ಅನ್ನೋ ಮೂವಿ ಇತ್ತು, ಅದರಲ್ಲಿ ಡೈಲಾಗ್ ಜ್ಞಾಪಕ ಆಗೋಯ್ತು ನನಗೆ. ರಾಜರುಗಳು ಚೇಂಜ್ ಆಗ್ಬಿಡ್ತಾರೆ, ಕಿರೀಟ ಅನ್ನೋದು ಚೇಂಜ್ ಆಗಲ್ವಂತೆ. ಆ ಥರ ಟೂ ಸ್ಟ್ರೋಕ್ ಟೂ ಸ್ಟ್ರೋಕೆ, ನೀವೆಂಥ ಫೋರ್ ಸ್ಟ್ರೋಕ್ ಎಂತೆಂಥ ಪವರ್ ಗಾಡಿ ಬಂದ್ರು ಇದ್ರಲ್ಲಿ ಕೂಡ ಮಜಾ ಸಾಟ ಯಾವುದ್ರಲ್ಲೂ ಬರಲ್ಲ. ಏನಂತೀರಾ? ಒಂದು ಚಿಕ್ಕ ಜಳಕ್ ತೋರಿಸ್ತೀನಿ. ಇವಾಗ ಹೈವೇಗೆ ಹೋಗಿದ್ದೇನೆ. ಯಾರು ಆದರೆ ದಯವಿಟ್ಟು ಯಾರು ಟ್ರೈ ಮಾಡಬೇಡ್ರಿ ಈ ಥರ ಎಲ್ಲ ಓಡ್ಸೋಕ್ಕೆ. ನಾನು ಸುಮ್ಮನೆ ಒಂದು ರೈಡ್ ತೋರಿಸ್ತಾ ಇರೋದಷ್ಟೇ. ಎಲ್ಲ ಹಾಳಾಗ್ಬಿಟ್ಟಿದೆ ಗುರು. ಪಾರ್ಟ್ಸ್ಗಳು ಸಿಗ್ತಾ ಇದೆ, ಅದೇ ಖುಷಿ ಈ ಗಾಡಿಗಳ್ದು. ಅದೇ 1 to triple rate. ಅವಾಗೆಲ್ಲ ನಂಬ್ತಿರೋ ಬಿಡ್ತಿರೋ, ಈ ಗಾಡಿ ನಾನು ತೊಗೊಂಡಿದ್ದು 28,000 2011ರಲ್ಲಿ.